ಎಂಆರ್ಜಿ ಗ್ರೂಪ್ನ ಆಶಾ ಪ್ರಕಾಶ್ ಶೆಟ್ಟಿ ಸಹಾಯ ಪ್ರದಾನ ಸಮಾರಂಭ ನೆರವು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಸಂಜೆ ಬಂಗ್ರಾಕುಲೂರಿನ ಗೋಲ್ಡ್ ಪಿಂಚ್ ಸಿಟಿಯಲ್ಲಿ ನಡೆಯಿತು. ಕಾರ್ಯಕ್ರಮವನ್ನ ಅತಿಥಿಗಳು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
ಬಳಿಕ ಮಾತನಾಡಿದ ಎಂಆರ್ಜಿ ಗ್ರೂಪಿನ ಚೇರ್ಮನ್ ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರು, ಕಷ್ಟದ ಜೀವನ ನಡೆಸಿ ಇಂದು ಉದ್ಯಮಿಯಾದೆ. ಈ ವರ್ಷ ನೆರವು ಯೋಜನೆ ಏಳನೇ ವರ್ಷವನ್ನ ಪೂರೈಸ್ತಾ ಇದೆ. ಇನ್ನು ಮೂರು ವರ್ಷಗಳ ಕಾಲ ಯೋಜನೆ ಮುಂದುವರಿತದೆ. ದಶಮಾನೋತ್ಸವದ ಬಳಿಕ ನೆರವು ಯೋಜನೆಯ ಫಲಾನುಭವಿಗಳನ್ನು ಸೇರಿಸಿಕೊಂಡು ಅದಕ್ಕೊಂದು ಸಾಮೂಹಿಕ ರೂಪ ಕೊಡುವ ಚಿಂತನೆ ಇದೆ. ಈ ವಿಸ್ತರಣೆಯಿಂದ ಪ್ರತಿ ವರ್ಷ ಕನಿಷ್ಠ ಹದಿನಾಲ್ಕು ಸಾವಿರ ಕುಟುಂಬಗಳಿಗೆ ನೆರವು ಕೊಡಲು ಸಾಧ್ಯವಾಗಲಿದೆ. ಈ ಬಾರಿ ನಾಲ್ಕು ಸಾವಿರ ಕುಟುಂಬಗಳಿಗೆ ಒಂಬತ್ತು ಪಾಯಿಂಟ್ ಐದು ಕೋಟಿ ರೂಪಾಯಿ ಆರ್ಥಿಕ ನೆರವು ನೀಡಲಾಗಿದೆ ಎಂದರು. ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಅವರು ಮಾತನಾಡಿ, ಹುಟ್ಟುವಾಗ ಹೆಸರು ಇರೋದಿಲ್ಲ, ಉಸಿರು ಮಾತ್ರ ಇರ್ತದೆ. ಹೋಗುವಾಗ ಉಸಿರು ಇರೋದಿಲ್ಲ, ಹೆಸರು ಮಾತ್ರ ಉಳಿತದೆ ಅನ್ನುವಂತಹ ಮಾತಿನಂತೆ ಎಂಆರ್ಜಿ ಗ್ರೂಪ್ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಬಂದಿದೆ ಎಂದು ಶ್ಲಾಘಿಸಿದರು. ಸುಮಾರು ನಾಲ್ಕು ಸಾವಿರ ಕುಟುಂಬಗಳು ಹಾಗೂ ನೂರಕ್ಕೂ ಅಧಿಕ ಸಂಘ ಸಂಸ್ಥೆಗಳಿಗೆ ಒಟ್ಟು ರೂಪಾಯಿ ಒಂಬತ್ತು ಪಾಯಿಂಟ್ ಐದು ಕೋಟಿಗೂ ಅಧಿಕ ಮೊತ್ತದ ನೆರವು ವಿತರಣೆಯನ್ನ ಮಾಡಲಾಯಿತು. ವೇದಿಕೆಯಲ್ಲಿ ಅಶ್ವಿನಿ ಪುನೀತ್ ರಾಜ್ಕುಮಾರ್, ಆಶಾ ಪ್ರಕಾಶ್ ಶೆಟ್ಟಿ, ಮೂಡಬಿದ್ರೆಯ ಆಳ್ವಾಸ್ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಮೋಹನ್ ಆಳ್ವಾ, ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಎಂಆರ್ಜಿ ಗ್ರೂಪ್ ಆಡಳಿತ ನಿರ್ದೇಶಕ ಗೌರವ್ ಪಿ ಶೆಟ್ಟಿ ಉಪಸ್ಥಿತರಿದ್ದರು. ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಪ್ರಸ್ತಾಪಿಸಿದರು.
ನನ್ನ ದಿವಂಗತ ತಂದೆ ಮಾಧವ ಶೆಟ್ಟಿ, ತಾಯಿ ದಿವಂಗತ ರತ್ನ ಶೆಟ್ಟಿ ಅವರಿಗೆ ಜನಿಸಿ ಬಾಲ್ಯದ ಕಷ್ಟದ ಜೀವನ, ಕಷ್ಟದ ಬದುಕು. ನನ್ನ ಶಾಲೆಗೆ ಹೋಗುವಾಗ ನಾನು ಯಾವ ಜಾತಿ, ಯಾವ ಧರ್ಮ, ಯಾವ ಪಂಗಡ ಎಲ್ಲದಕ್ಕೂ ಮೀರಿ ಅವರ ಮನೆಗೆ, ಅಂದರೆ ನನ್ನ ಊರಿನ ಹಳ್ಳಿಯಲ್ಲಿ ಎಲ್ಲರ ಮನೆಗೆ ಹೋಗಿ ಅವರ ಮನೆಯಲ್ಲಿ ತಿಂಡಿ ತಿಂದು ಊಟ ಮಾಡಿ ಆ ಮಕ್ಕಳನ್ನು ನನ್ನ ಸ್ನೇಹಿತರನ್ನಾಗಿ ಮಾಡಿ ಅಲ್ಲಿ ಎಲ್ಲ ಮನೆಯ ಅಂಗಳದಲ್ಲಿ ಆಡಿದ ನೆನಪು ನನಗೆ ಇವತ್ತಾಗ್ತಾ ಇದೆ. ಬಹುಶಃ ಅಂತ ಇವತ್ತು ಎಷ್ಟೋ ಕುಟುಂಬಗಳು ನನ್ನ ಮುಂದೆ ಇವತ್ತು ಕಾಣ್ತಾ ಇದೆ. ನನ್ನ ಜಗತ್ತಿನಲ್ಲಿ ಶ್ರೇಷ್ಠವಾದದ್ದು ಅಮ್ಮ. ಅಮ್ಮನಿಗಿಂತ ಶ್ರೇಷ್ಠವಾದದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅಮ್ಮ ನಮಗೆ ಜನ್ಮ ಕೊಟ್ಟು ಸಾಕುವಾಗ ಒಂದೊಂದು ಹೆಜ್ಜೆಗೂ ಒಂದೊಂದು ದಿನಕ್ಕೂ ನಮ್ಮ ಮೇಲೆ ಒಂದು ಮುಂದಿನ ಬದುಕುವನ್ನು ಆಲೋಚನೆ ಮಾಡಿಕೊಂಡು ನನ್ನ ಮಗ ಹೀಗೆ ಆಗ್ಬೇಕು, ಹೀಗೆ ಆಗ್ಬೇಕು, ಹಾಗೆ ಆಗ್ಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಶಾಲೆಯಿಂದ ಬರುವಾಗ ತಿಂಡಿ ಕೊಟ್ಟು ತಲೆಯನ್ನು ಸವರಿ ರಾತ್ರಿ ನಿದ್ದೆ ಮಾಡುವಾಗ ತೊಡೆಯಲ್ಲಿ ಅವರ ತೋಳಿನಲ್ಲಿ ತಲೆಯನ್ನಿಟ್ಟು ಮಲಗಿಸಿದ ದಿನಗಳನ್ನು ನಾವು ನೋಡಬಹುದು. ಇವತ್ತು ಇಲ್ಲಿ ಎಷ್ಟೋ ಮಕ್ಕಳಿದ್ದೀರಿ, ತಂದೆ ತಾಯಿ ಜೊತೆ ಬಂದಿದ್ದೀರಿ. ಅಮ್ಮ ಜೀವಂತ ಇರುವ.
ಹಿರಿಯರನ್ನು ಒಟ್ಟು ಮಾಡಿಕೊಂಡು ಅವರನ್ನು ಸನ್ಮಾನ ಮಾಡುವಾಗ ಕೇವಲ ಸನ್ಮಾನ ಮಾಡೋದಲ್ಲ, ಬಹಳ ಒಳ್ಳೆಯ ಒಂದು ಹಣವನ್ನು ಅವರಿಗೆ ಕೊಡಬೇಕು ಎಂಬ ತೀರ್ಮಾನ ಮಾಡಿಕೊಂಡು ಅವರು ಆ ಕಾರ್ಯಕ್ರಮ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಆ ಕಾರ್ಯಕ್ರಮ ಒಂದು ಬಹಳ ಆದರ್ಶವಾದಂಥ ಕಾರ್ಯಕ್ರಮ ಆದ ಮೇಲೆ ಅವರಿಗೊಂದು ಮನಸ್ಸಿಗೆ ಬಂತು, ಇವತ್ತು ಒಂದು ಮಾಧವ ರತ್ ಮಾಧವ ರತ್ನ ಗೌರವ್ ಈ ಗ್ರೂಪಿನ ವತಿಯಿಂದ ಆಶಾ ಪ್ರಕಾಶ್ ಶೆಟ್ಟಿ ಸಹಾಯ ಹಸ್ತ ಯೋಜನೆ ನೆರವು ಕಾರ್ಯಕ್ರಮವನ್ನು ನಾವು ಮುಂದೆ ಮಾಡಬೇಕು ಎಂಬ ತೀರ್ಮಾನವನ್ನು ಮಾಡಿದರು. ಮಾಡಿ ನಮ್ಮಂಥ ಸಮಾನ ಮನಸ್ಕರನ್ನು ಕರೆದು ಕೂತ್ಕೊಳಿಸಿ ಪ್ರಾರಂಭ ಮಾಡಿದರು. ಅಂದಿನಿಂದ ನಾವು ಒಟ್ಟಿಗಿದ್ದೇವೆ. ಪ್ರಾರಂಭದಲ್ಲಿ ಒಂದು ಕಾಲು ಕೋಟಿ ರೂಪಾಯಿಯನ್ನು ಇಟ್ಟುಕೊಂಡು ಆಗ ಆದ ಕಾರ್ಯಕ್ರಮಗಳು ನನ್ನ ಕಣ್ಣೆದುರಿನಲ್ಲಿ ಇವತ್ತು ಇದೆ. ಆಮೇಲೆ ಅದು ಏಳು ವರ್ಷದಿಂದ ನಿರಂತರವಾಗಿ ನಡೆದುಕೊಂಡು ಬಂದದ್ದು. ಇದರ ಮುಖಾಂತರ ಒಂದು ಹದಿನೈದು ಸಾವಿರ ಜನರಿಗೆ ಈ ನೆರವು ಸಿಕ್ಕಿದ್ದು. ಇದರ ಒಟ್ಟಿಗೆ ಇದು ಹೀಗೆ ಮುಂದುವರಿದ ಮೇಲೆ ಈಗ ಈ ವರ್ಷ ಇದು ಏಳನೇ ವರ್ಷ. ಈ ವರ್ಷದಲ್ಲಿ ನನಗೆ ತಿಳಿದ ಹಾಗೆ ಒಂದು ನಾಲ್ಕು ಸಾವಿರ ಜನರಿಗೆ ಈ ಸಹಾಯಹಸ್ತ ಹೋಗಿಕೊಂಡು ಒಂದು ನೂರು ಸಂಘ ಸಂಸ್ಥೆಗಳಿಗೆ ಅವರು ಸಹಾಯಹಸ್ತವನ್ನು ಮಾಡಿಕೊಂಡು ಒಂದು ಕೋಲು ಕಾಲು ಕೋಟಿಯಲ್ಲಿ ಪ್ರಾರಂಭ ಆದಂಥ ಪ್ರಾರಂಭದ ಇದರಿಂದ ಈಗ ಅದು ಈ ವರ್ಷ ನನಗೆ ತಿಳಿದ ಹಾಗೆ.